ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಏನು
ಈ ಒಂದು ಹೋರಾಟಕ್ಕೆ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಜಿಲ್ಲಾ ಸಂಘಟನಾ ಸಂಯೋಜಕರು ಹಾಗೂ ಜನಪರ ಗಾಯಕರಾಗಿರ್ತಕ್ಕಂಥ ಪಿಚ್ಚಳ್ಳಿ ಮಂಜುನಾಥ್ ಅವರು ಈ ಒಂದು ನಮ್ಮ ಹೋರಾಟಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಈ ಹೋರಾಟದ ಪರವಾಗಿ ಅವರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ.
ಬಂಧುಗಳೇ, ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದನೇ ತಾರೀಕು ಸ್ವಾಭಿಮಾನಕ್ಕಾಗಿ ಯುದ್ಧ ನಡೀತಿದೆ. ಆ ಯುದ್ಧದ ಇತಿಹಾಸದ ಬಗ್ಗೆ ಅಣ್ಣ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಒಂದು ಹಾಡನ್ನು ಬರೆದಿದ್ದಾರೆ. ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳನ್ನು ಕೇವಲ ಕೇವಲ ಐನೂರು ಜನ ಮೊಹರ್ ಸೈನಿಕರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಡೆದು ಉರುಳಿಸಿ ವಿಜಯವನ್ನ ತಂದುಕೊಟ್ಟಂತಹ ನಮ್ಮ ವೀರ ಸೈನಿಕರಿಗೆ ಸೈನಿಕರಿಗೆ ನಾವು ನಮನಗಳನ್ನು ಸಲ್ತಾ ಈ ಅಣ್ಣ ಅವರಿಗೆ ಅವರು ಮಾಡಿದ್ದು. ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದ ಓ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರಳು ಇರಲಿ ನಮಗೆ ನಿಮ್ಮ ನೆರಳು, ಜಯ ಜಯ ಹೇ ಸ್ವಾಭಿಮಾನಿಗಳೇ, ನಿಲ್ಸಲ ಸಮರ ಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ಲಾಲ್ ಸಲಾಂ ಸಮರ ಸಿಂಹಗಳೇ. ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದ ಓ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದ ಓ ವೀರ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದು ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರಲು ಇರಲಿ ನಮಗೆ ನಿಮ್ಮ ನೆರಳು, ಇದು ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರಲು ಇರಲಿ ನಮಗೆ ನಿಮ್ಮ ನೆರಳು, ಜಯ ಜಯ ಹೇ ಸ್ವಾಭಿಮಾನಿಗಳೇ, ನಿಲ್ಸಲಾಂ ಸಮರ ಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನ ಲಾಲ್ ಸಲಾಂ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿ ಬದುಕಿದವರ ಕನ್ನ ಹಾಕಿ ಬದು ಸತ್ಯಗೆ ಸಂಕೋಲೆಯಾಗಿ ಸುಳ್ಳುಗಳನ್ನು ಬಿತ್ತಿದವರ, ದಗಾಕೋರ ದೊರೆಗಳಾಗಿ ಧರೆಗೆ ಬೆಂಕಿ ಹಚ್ಚಿದವರ, ಧರೆಗೆ ಬೆಂಕಿ ರುಂಡಗಳನ್ನು ಚಂಡಾಡಿದ ಚರಿತ್ರೆಯ ಚುಕ್ಕೆಗಳೇ ಜಯ ಜಯ ಹೇ ನೀಲ್ಸಲಾಂ ಸಮರ ಜಯ ಜಯ ಹೇ ಸ್ವಾಮಿ ಲಾಲ್ ಸಲಾಂ. ಕಟ್ಟ ಕಡೆಯ ಜನರಿಂದ ಆ ಕಠೋರ ಕಾಲಕ್ಕೆ ರಣರಂಗದ ರಭಸ ತೋರಿ ರಕ್ತದ ರುಜುವಾತು ಮಾಡಿ ರಕ್ತ ಕಾಲವ ಕದನಕ್ಕೆ ಕರೆದು ಕತ್ತಿಗಳಲ್ಲಿ ಕಾವ್ಯ ಬರೆದು ಸೂರ್ಯ ಚಂದ್ರರಂತಾದ ಶೌರ್ಯದ ಸಂಗಾತಿಗಳೇ ಜಯ ಜಯ ಹೇ ನೀಲ್ ಸಮರ ಸಿಂಹಗಳೇ ಜಯ ಜಯ ಹೇ ಸ್ವಾಭಿಮಾನಿಗಳೇ ಲಾಲ್ ಸಲಾಂ. ಹದಿನೆಂಟನೇ ಶತಮಾನದ ಮೊಟ್ಟ ಮೊದಲ ದಿನದಂದು ನೆಲಮುಗಿಲುಗಳೇ ನಡಗಿ ಭಯಭೀಕರ ಕದನವದು ಭಯಭೀಕರ ಕದ ಕೆಂಪು ಮಣ್ಣಿನಲ್ಲರಳಿದ ಕೆಂಪು ಗುಲಾಬಿಗಳು ಕೆರಳಿ ಕೆಂಪು ಗುಲಾ ಮಹಾಜನರ ಮಹಾಬಲದ ದಿಗ್ವಿಜಯ ದೀಪವದು ಜಯ ಜಯ ಹೇ ನೀಲ್ಸಲಾಂ ಸಮರ ಸಿಂಹಗಳೇ ಜಯ ಜಯ ಹೇ. ಸನಾತನ ಸೈತಾನರು ಪರಮನೀಚ ಪೇಶ್ವೆಗಳು, ಸನಾತನ ಸೈತಾನರು ಪರಮನೀಚ ಪೇಶ್ವೆಗಳು, ಆ ವಂಶದ ಅಹಂಕಾರಿ ಎರಡನೇ ಬಾಜಿರಾಯ ಎರಡನೇ ಬಾಜಿ ಮಹಾವೀರ ಸೈನಿಕರ ರಣಗರ್ಜನೆಗೆ ಎದುರಿ ರಣ ಸೈನಿಕರ ರಣಗರ್ಜನೆ ಏಡಿಯಂತೆ ಯುದ್ಧ ಭೂಮಿಯಿಂದ ಓಡಿ ಹೋದ ದಿನ ಜಯ ಜಯ ಹೇ ಹ ಜಯ ಜಯ ಹೇ ಸ್ವಾಭಿಮಾನಿಗಳೇ ಲಾಲ್ ಸಲಾಂ. ಭೀಮ ನದಿಯ ತೀರದಲ್ಲಿ ಶತ್ರುಗಳ ರಕ್ತ ಚೆಲ್ಲಿ ಭೂಮಿ ಇರುವ ತನಕ ಇಲ್ಲಿ ಎಲ್ಲ ಜನರ ಎದೆಗಳಲ್ಲಿ ದಮನಿತರ ಸ್ವಾತಂತ್ರ್ಯಕ್ಕೆ ಮೊದಲ ಪುಟ ತೆರೆದವರೇ, ಮೊದಲ ಪುಟ ವಿಜಯದ ಹೊಸ ಬೀಜ ಬಿತ್ತಿ ಆಕಾಶಕ್ಕೆ ಹಾರಿದವರೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀಲ್ ಸಲಾಂ ಸಮರ ಸಿಂಹಗಳೇ, ಜಯ ಜಯ ಹೇ ಸ್ವಾಭಿಮಾನಿಗಳೇ, ಲಾಲ್ ಸಲಾಂ ಸಮರ ಸಿಂಹಗಳೇ. ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದ ಹೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರಲು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಲಾಲ್ ಸಲಾಂ ಸಮರ ಸಿಂಹಗಳು. ಏ.